ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ? ನೋಡಿ, ನಾನೀಗ ಒಂದು ಮಶ್ರೂಮ್ ಇದು ಗೊಜ್ಜು ಥರ ಮಾಡ್ತೀನಿ, ನಮಗೆ ತೋರಿಸ್ತೀನಿ. ಮಶ್ರೂಮ್ ಕರಿಯು ಅನ್ಬೋದು, ಗೊಜ್ಜು ಅನ್ಬೋದು, ಅದರದ್ದೊಂದು ಮಶ್ರೂಮ್ ಇದೊಂದು ರೆಸಿಪಿ ಮಾಡ್ತೀನಿ. ಇದನ್ನು ಕ್ಲೀನ್ ಮಾಡ್ಕೊಂಡು ಬರ್ತೀನಿ ನಾನು. ಫಸ್ಟ್ ಕ್ಲೀನ್ ಮಾಡಿ ಆಮೇಲೆ ತೊಳ್ಕೊಂಡು ಬಿಸಿ ನೀರು ಹಾಕಿ ತೊಳ್ತೀನಿ. ಇದನ್ನು ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನು ಹೀಗೆ ಕ್ಲೀನ್ ಮಾಡೋದು ಮಶ್ರೂಮನ್ನು. ನೀವು ಹೇಗೆ ಕ್ಲೀನ್ ಮಾಡ್ತೀರ ಅಂತ ನಂಗೆ ಗೊತ್ತಿಲ್ಲ. ನಾನು ತುಂಬ ಉದ್ದ ಉದ್ದವಾಗಿ ಕ್ಲೀನ್ ಮಾಡಲ್ಲ. ಬರಬೇಡಪ್ಪ. ನೋಡಿ, ಹೀಗೆ ಕ್ಲೀನ್ ಮಾಡಿ ಉದ್ದ ಸಪುರವಾಗಿ ಕತ್ರಿಯಲ್ಲಿ ಕಟ್ ಮಾಡ್ತೀನಿ ನಾನು. ನೀವು ಹೇಗೆ ಮಾಡ್ತೀರ ಅಂತ ನಂಗೆ ಗೊತ್ತಿಲ್ಲ. ಕೆಲವರು ಇದ್ರು ಇದೆಲ್ಲ ತೆಗಿತಾರೆ ನೋಡಿ, ಇದೆಲ್ಲ ತೆಗಿತಾರೆ. ನಾನು ತೆಗೆಯುವುದಿಲ್ಲ, ಕೆಲವೊಂದರಲ್ಲಿ ತೆಗಿತೀನಿ. ತೆಗಿಯುವ ಅವಶ್ಯಕತೆ ಏನಿಲ್ಲ. ಚೆನ್ನಾಗಿ ಬಿಸಿ ನೀರು ಹಾಕಿ ತೊಳೆದ್ರೆ ಆಯಿತು. ನೋಡಿ, ಈ ರೀತಿ ತೆಗಿಬೇಕು. ಆದರೆ ಕೆಲವೊಂದು ತೆಗಿಬೇಕಾಗುತ್ತದೆ, ಗಲೀಜಿರುತ್ತೆ. ನೋಡಿ ನೋಡಿ, ಇದನ್ನು ನಾನು ಹೇಗೆ ಮಾಡ್ತೀನಿ ಗೊತ್ತಾ? ಹೀಗೆ ಕಟ್ ಮಾಡಿ ಹೀಗೆ 2 ಪ್ಯಾಕೆಟ್ ತಂದೆ. 50 ರೂಪಾಯಿ ಅಂದರು. ದೊಡ್ಡ ಮಾರ್ಕೆಟ್ ಹೋದರೆ 40 ರೂಪಾಯಲ್ಲಿ ಸಿಗುತ್ತೆ. ಬೇಡ ಅಂದೆ. ಓಕೆ, 50 ರೂಪಾಯಲ್ಲಿ 45 ರೂಪಾಯಿಯಲ್ಲಿ ಕೊಡಿ ಕೊಟ್ಟರು, ತಗೊಂಡೋಗಿ ಅಂತ. ನನ್ನ ಗಂಡ ಆದರೂ 40ಲ್ಲೇ ಸಾಕ್ತಾರೆ, ನಾನು ಮಾತ್ರ ಒಂದು 10 ರೂಪಾಯಿ ಜಾಸ್ತಿ ಕೊಟ್ಟೆ ನಾನು. ಒಂದು ಇರಲಿ ಅಂಗಡಿಯಲ್ಲಿ ಅಲ್ವಾ, ಬಾಜಿ ಮಾರ್ಕೆಟಲ್ಲಿ ಹೋದರೆ ಅಷ್ಟು ಫ್ರೀಯಲ್ಲಿ ಇರುವುದಿಲ್ಲ. ಕೆಲವಂತಾರೆ ಇದನ್ನು ತೆಗೆಯುವಂಥ ಅವಶ್ಯಕತೆ ಇಲ್ಲ ಅಂತಾರೆ, ಆದರೆ ತೆಗೆಯುವುದು ನಮ್ಮದು ತೆಗಿಬೇಕು. ನೋಡಿ, ತೆಗಿಲಿಕ್ಕೆ ಈಸಿ ನೋಡಿ. ಓಕೆ, ಎಲ್ಲ ಕಟ್ ಮಾಡ್ಕೊಂಡು ಬಂದೆ. ಇನ್ನು ಇದಕ್ಕೆ ಏನೆಲ್ಲ ಬೇಕಂತ ತೋರಿಸ್ತೀನಿ. ನೋಡಿ, ಇಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ, ಬಿಸಿ ನೀರಲ್ಲಿ ಹಾಕಿಟ್ಟದ್ದು ತುಂಬ ಹೊತ್ತಾಯಿತು, ಎಷ್ಟು ಕಪ್ಪು ಬಿಟ್ಟಿದೆ ನೋಡಿ. ಹಾಗೆಯೇ ಇನ್ನೊಂದು 4 ಸಲ ತೊಳೆದುಕೊಂಡು ಬರಬೇಕು ಇದನ್ನು. 4 ಸಲ ತೊಳೆದುಕೊಂಡು ಆಮೇಲೆ ನಾವು ಮಾಡಬೇಕು. 4 ಸಲ ತೊಳೆದುಕೊಂಡು ಅದಕ್ಕೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನು ತೆಗೆದು ಇದಕ್ಕೆ ಹಾಕುವ, ಯಾಕಂದರೆ ತುಂಬ ಗಲೀಜಿರುತ್ತೆ ಪನ್ನೀರಲ್ಲಿ, ಇದು ಮಶ್ರೂಮಲ್ಲಿ. 4-5 ಸಲ ತೊಳಿಬೇಕು. ಮಶ್ರೂಮ್ ತಿನ್ನೋದರಿಂದ ತುಂಬ ದೇಹಕ್ಕೆ ಒಳ್ಳೆಯದು. ನಾವು ಒಂದು ನಿಮ್ಮ ಜೊತೆ ಮಾತಾಡಬೇಕಂತ ಅಂದ್ಕೊಂಡಿದ್ದೀನಿ. ಬೇಜಾರಾದರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಪ್ಲೀಸ್ ಯಾರು ಕೊಂಕು ಮಾತಾಡಬೇಡಿ.
ಒಂದು ವಿಡಿಯೋದ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ ಅಂತ ಅದು ವಿಡಿಯೋ ಮಾಡಿದವರು ಅವರಿಗೆ ಗೊತ್ತು. ಅದು ಸಾಂಗ್ ಹಾಡಿದಾಗೆ ಅಲ್ಲ. ಒಂದು ಅಡುಗೆ ವಿಡಿಯೋ ಮಾಡೋದರಲ್ಲಿ ಎಷ್ಟು ಪರಿಶ್ರಮ ಇದೆ ಅಂತ ಅದರ ಹಿಂದೆ ಮಾತ್ರ ಗೊತ್ತದು. ಅದು ಸಾಂಗ್ ಹಾಡಿ ಅಪ್ಲೋಡ್ ಮಾಡೋದು ಹಾಗೆ ಅಲ್ಲ. ಬೇಜಾರಾದರೂ ಪರವಾಗಿಲ್ಲ, ಯಾಕಂದರೆ ನಾವು ಕೂಡ ಕಷ್ಟಪಟ್ಟು ಮಾಡ್ತೀವಿ ಅನ್ನುವಾಗ ಮನಸ್ಸಿಗೆ ಬೇಜಾರು ಕೊಡಬಾರ್ದು ಯಾರು. ಈಗ ಇದನ್ನೆಲ್ಲ ತೊಳ್ಕೊಂಡು ಬರ್ತೀನಿ. ನೋಡಿ, ಇಲ್ಲಿ ನಾನು ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ಎಣ್ಣೆ ಹಾಕ್ತೀನಿ. ನನಗೆ ಅಡುಗೆ ಚಾನಲಲ್ಲಿ ಅಡುಗೆ ಬಿಟ್ಟು ಬೇರೆ ಏನೂ ಹಾಕ್ಲಿಕ್ಕೆ ಆಗಲ್ಲ. ಜನಗಳು ಹೇಗಿದ್ರೂ ಮಾತಾಡ್ತಾರೆ, ಅದಕ್ಕೆ ಚಿಂತೆ ಇಲ್ಲ ನನಗೆ. ಚಿಂತಿಸು ಕೂಡ ಫಲನೂ ಇಲ್ಲ. ನಾನೊಂದು ಇದು ಮಾಡ್ತೀನಿ, ಯಾರಿಗೆ ಇಷ್ಟ ಆಗಲ್ವೋ ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡಬೇಡಿ, ಇಷ್ಟವಾದವರು ವಿಡಿಯೋ ನೋಡಿ ಅನ್ನೋದು ನನ್ನ ಆಸೆ. ಅಡುಗೆ ಚಾನಲ್ ಬೋರ್ ಆದರೆ ನೋಡಬೇಡಿ. ಅಡುಗೆ ಚಾನಲಲ್ಲಿ ಅಡುಗೆ ಹೊರತು ಬೇರೆ ಆಗೋದು. ಮತ್ತು ವೀಡಿಯೋಕ್ಕಾಗಿ ನನಗೆ ವೆರೈಟಿ ವೆರೈಟಿ ಮಾಡಿ ಆಗೋದಿಲ್ಲ. ಯಾಕಂದರೆ ವೆರೈಟಿ ನಾನು ನನ್ನ ಲೈಫಲ್ಲಿ, ನಾನು ನನ್ನ ಡೈಲಿ ರುಟೀನಲ್ಲಿ ನಾನು ಏನೆಲ್ಲ ಮಾಡ್ತೀನಿ ಅದನ್ನು ತೋರಿಸದೆ ಹೊರತು ವೀಡಿಯೋಗಾಗಿ ವೆರೈಟಿ ಮಾಡಿ ನಾನು ಇದು ಮಾಡಲಿಕ್ಕಾಗಲ್ಲ. ಯಾಕಂದರೆ ನನ್ನ ಮನೆಯಲ್ಲಿ ತಿನ್ನುವಂಥ ಜನಗಳು ಇರಬೇಕು. ಅದಕ್ಕೆ ವೇಸ್ಟ್ ಮಾಡಿಕೊಂಡು ಈ ಮುಂಬೈ ಊರಲ್ಲಿ ಆಗೋದಿಲ್ಲ, ಮಕ್ಕಳು ತಿನ್ನಲ್ಲ. ಅದಕ್ಕೆ ವೆರೈಟಿ ವೆರೈಟಿ ಮಾಡುವ ದಿನ ಬರುತ್ತೆ, ಇವಾಗ ಆಗಲ್ಲ. ನೋಡಲಿಕ್ಕಿದ್ರೆ ನೋಡಿ, ಮಾತು ಹೇಗೆ ಇದ್ದರೂ ಜನಗಳು ಆಡ್ತಾರೆ. ಕೊಂಕು ಮಾತಾಡೋದನ್ನು ಬಿಡಿ ಅಷ್ಟೇ. ಅಡ್ವೈಸ್ ಕೊಡೋದಿದ್ದರೆ ಕೊಡಿ, ಹೀಗೆ ಹೀಗೆ ಮಾಡಿ ಅಂತ. ಅದು ಬಿಟ್ಟು ನಮಗೆ ಬೋರ್ ಆಗುತ್ತೆ ನಿಮ್ಮ ವಿಡಿಯೋ ನೋಡಲಿಕ್ಕೆ, ನೋಡಿದ್ದನ್ನೇ ನೋಡಬೇಕು, ನೋಡಿದ್ದನ್ನೇ ನೋಡಬೇಕಂತ. ಯಾರು ದೊಡ್ಡ ಯೂಟ್ಯೂಬರ್ ಅಲ್ಲ, ಎಲ್ಲವರು ಸಣ್ಣವರೇ. ದೊಡ್ಡ ಯೂಟ್ಯೂಬರ್ಗಳು ಮಾಡ್ತಾರೆ, ಡೈಲಿ ಡೈಲಿ ರುಟೀನ್ ಎಲ್ಲ ಮಾಡ್ತಾರೆ. ಅದನ್ನು ಕೆಲವರಿಗೆ ನೋಡಲಿಕ್ಕೆ ಇಷ್ಟ ಆಗಿರ್ಬೋದು. ಆದರೆ ನಮ್ಮಂಥ ಚಿಕ್ಕ ಯೂಟ್ಯೂಬರ್ ಮಾಡುವಾಗ ಎಲ್ಲರಿಗೂ ಹಾಗೇ ಅನಿಸೋದು, ನೋಡಲಿಕ್ಕೆ ಇಷ್ಟ ಆಗಲ್ಲ. ಈರುಳ್ಳಿ ಹಾಕಿದ್ದೀನಿ. ಇಷ್ಟ ಇದ್ದವರು ನೋಡಿ, ಇಲ್ಲದಿದ್ದವರು ನೋಡಲೇಬೇಡಿ. ಕಂಟೆಂಟ್ ಪದೇ ಪದೇ ಚೇಂಜ್ ಮಾಡಲಿಕ್ಕೆ ನನ್ನ ಕುಕ್ಕಿಂಗ್ ಚಾನಲು, ಸಾಂಗ್ ಚಾನಲು ಅಲ್ಲ, ಯಾವುದೂ ಅಲ್ಲ. ನನ್ನ ಕುಕ್ಕಿಂಗ್ ಚಾನಲ್ ಕಂಟೆಂಟು ಪದೇ ಪದೇ ಚೇಂಜ್ ಮಾಡಲಿಕ್ಕೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಆ ಕಡೆಯಿಂದ ಸ್ವಲ್ಪ ಉಪ್ಪು ಕೂಡ ಹಾಕುವ.
ಚೆನ್ನಾಗಿ ಫ್ರೈ ಮಾಡುವ. ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆ ನೋಡಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ತುಂಬಾ ಬರಬೇಕಂತೇನಿಲ್ಲ. ಇವಾಗ ನಾನು ಒಂದು 4 ಟೊಮೆಟೊ ಹಾಕ್ತೀನಿ, ಯಾಕಂದರೆ ಗ್ರೇವಿ ತುಂಬ ಬರಬೇಕಂತ. ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಟೊಮೆಟೊ ಸ್ಮೂತ್ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಆಯಿತು ನೋಡಿ. ಇವಾಗ ನಾನು ಇದಕ್ಕೆ ಮಸಾಲ ಹಾಕ್ತೀನಿ. ಜೀರಾ ಪೌಡ್ರು ಒಂದು ಕಾಲು ಸ್ಪೂನ್ ಸಾಕು ಅಷ್ಟೇ. ಇದಕ್ಕೆ ಹಲ್ದಿ ಅರ್ಧ ಸ್ಪೂನಷ್ಟು, ಗರಂ ಮಸಾಲೆ ಚಿಕ್ಕ ಸ್ಪೂನಲ್ಲಿ 1 ಸ್ಪೂನಷ್ಟು, ಕೊತ್ತಂಬರಿ ಪೌಡ್ರು ಚಿಕ್ಕ ಸ್ಪೂನಲ್ಲಿ 2 ಸ್ಪೂನು, ಚಿಲ್ಲಿ ಪೌಡ್ರು ಚಿಕ್ಕ ಸ್ಪೂನಲ್ಲಿ ಒಂದು 2 ಸ್ಪೂನಷ್ಟೇ, ಮತ್ತು ಇಲ್ಲ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಈ ಟೈಮಲ್ಲಿ ಮಶ್ರೂಮ್ ಕೂಡ ಹಾಕುವ, ಮಶ್ರೂಮ್ ಕೂಡ ಹಾಕುವ. ಮಶ್ರೂಮನ್ನು ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ ನೋಡಿ, ಏನೂ ಇಲ್ಲ, ಬಿಸಿ ನೀರಲ್ಲಿ ಇದು ಹಾಕಿ ಮಶ್ರೂಮನ್ನು ತೊಳ್ಕೊಂಡು ಬಂದಿದ್ದೀನಿ. ಇವಾಗಿನ ಜನಗಳೇ ಹಾಗೆ ಹೇಗಿದ್ದರೂ ಮಾತಾಡ್ತಾರೆ, ಅದಕ್ಕೆ ತಲೆ ಕೆಡಿಸುವ ಅಗತ್ಯ ಇಲ್ಲ ನಮಗೆ. ನಿಮಗೆ ಏನಾದರೂ ಹೇಳಲಿಕ್ಕಿದ್ರೆ ಹೇಳಿ, ಯಾಕೆ ಗೊತ್ತಾ, ಅಡ್ವೈಸ್ ಕೊಡಿ, ಹೀಗೆ ಹೀಗೆ ರೀತಿ ಮಾಡಿ, ಯಾವ ರೀತಿ ಮಾಡಿ. ಅದು ಬಿಟ್ಟು ನಮಗೆ ಬೋರ್ ಆಗುತ್ತೆ, ನಮಗಾಗೋದಿಲ್ಲ ಅಂತ ಅನ್ಬೇಡಿ ಯಾರು ಕೂಡ. ಎಲ್ಲರಿಗೂ ಅಂದಿದ್ದು ನೋಡಲಿಕ್ಕೆ ಇಷ್ಟ ಇಲ್ಲದವರಿಗೆ, ಅವರು ಇವರು ಅಂತಲ್ಲ, ಎಲ್ಲರಿಗೂ. ಇದು ಚೆನ್ನಾಗಿ ಈಗ ಒಂದು 5 ನಿಮಿಷ ಇದರಲ್ಲಿ ಬೇಯಲಿ, ಮತ್ತು ನೀರು ಹಾಕುವ. 5 ನಿಮಿಷ ಮೀಡಿಯಮ್ ಉರಿಯಲ್ಲಿ 5 ನಿಮಿಷ ಬೇಯಲಿ. ಮತ್ತು ಅದಕ್ಕೆ ನಾವು ಇದು ಹಾಕುವ, ನೀರು ಹಾಕುವ. ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ ಅಲ್ವಾ ನೋಡಿ. ಇವಾಗ ನಾನು ಸ್ವಲ್ಪ ಇದಕ್ಕೆ ನೀರು ಹಾಕ್ತೀನಿ, ಯಾಕಂದರೆ ನನಗೆ ಗ್ರೇವಿ ಬೇಕು.
ಗ್ರೇವಿ ಥರ ಬೇಕು ನನಗೆ. ಸುಕ್ಕನ್ನು ಗೊಜ್ಜು ಗೊಜ್ಜು ಥರ, ಗೊಜ್ಜು ಅಂತಾರಲ್ವ, ಸ್ವಲ್ಪ ಗ್ರೇವಿ ಥರನೇ ಬೇಕು ನನಗೆ. ಯಾಕಂದರೆ ನನಗೆ ಮತ್ತೆ ವಾಪಸ್ ನನಗೆ ಬೇರೆ ಅಡುಗೆ ಮಾಡಲಿಕ್ಕಿಲ್ಲ, ಇದರಲ್ಲೇ ಊಟ ಮಾಡಬೇಕು. ಚಪಾತಿಗೂ ಆಗುತ್ತೆ, ಆ ಕಡೆ ಎಲ್ಲದಕ್ಕೂ ಆಗುತ್ತೆ. ಉಪ್ಪು ಎಲ್ಲ ನೋಡುವ ಸರಿ, ಉಪ್ಪು ಕಡಿಮೆ ಇದೆ, ಸೂಪರಾಗಿದೆ ಮಾತ್ರ. ಇದು ಬೇಯಲಿ, ಮತ್ತೆ ಸಿಗ್ತೀನಿ. ನೋಡಿ, ಇಲ್ಲಿ ಎಲ್ಲ ಚೆನ್ನಾಗಿ ಕುದಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಕುದಿ ಬರ್ತಾ ಉಂಟು. ಮಶ್ರೂಮ್ ಗೊಜ್ಜು, ಮಶ್ರೂಮ್ ಗ್ರೇವಿ ಏನೂ ಅನ್ಕೋಬೋದು, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಸ್ವಲ್ಪ ದಪ್ಪ ಆಗುತ್ತೆ, ಇದು ಗೊಜ್ಜು ಥರನೇ ಆಗುತ್ತೆ. ಸ್ವಲ್ಪ ನೀರು ನೀರು ನೀರಿಲ್ಲ, ಇದು ಗೊಜ್ಜೇ ಇದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರು ಕೂಡ ಇದು ಮಾಡಬೇಡಿ. ಕುಕ್ಕಿಂಗ್ ಚಾನಲ್ ನಂದು, ಕುಕ್ಕಿಂಗ್ ವೀಡಿಯೋನ ಹಾಕಬೇಕಾಗುತ್ತೆ. ಅದರಲ್ಲಿ ಏನು ಇದು ಮಾಡಲಿಕ್ಕಿಲ್ಲ. ನೋಡಲಿಕ್ಕೆ ಇಷ್ಟ ಇದ್ದವರು ನೋಡಿ, ಇಲ್ಲಾಂದರೆ ಬೇಡ. ಯಾಕಂದರೆ ನಾನು ಒಂದೇ ಮಾತಾಡೋದು, ಎಲ್ಲರೂ ಯಾರು ನೋಡ್ತೀರಾ ಸ್ಕಿಪ್ಪೇಬಲ್ ಮಾಡಿ ನೋಡಬೇಡಿ. ನನಗೆ ಎಲ್ಲ ಗೊತ್ತಾಗುತ್ತೆ. ಅದರಲ್ಲಿ YT ಸ್ಟುಡಿಯೋದಲ್ಲಿ ಎಲ್ಲ ಒಂದು 70% ಸ್ಕಿಪ್ ಮಾಡಿ, ಆ್ಯಡ್ ಸ್ಕಿಪ್ ಮಾಡಿದರೆ ನಮಗೆ ಏನೂ ಸಿಗಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ. ನೀವು ನಮ್ಮ ಸ್ಟೇಜಿಗೆ ಒಂದು ವೇಳೆ ನೀವು ಮೋನೋ ಆಗಿಲ್ಲ ಅಂದರೆ ನಿಮಗೂ ಕೂಡ ಗೊತ್ತಾಗುತ್ತೆ ಅದರ ಕಷ್ಟ ಏನಂತ. ಮೋನೋ ಆದಮೇಲೆ ಅದೊಂದು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲರೂ ಬೆಳಿಬೇಕನ್ನುವ ಮನಸ್ಥಿತಿ ನಮ್ಮ ಮನಸ್ಸಲ್ಲಿ ಇರಬೇಕೇ ಹೊರತು ನಾವು ಅರ್ಧಂಬರ್ಧ ಓಡಿ ನೋಡಿ ಅದನ್ನು ನಾವು ನೋಡಿದರೂ ನಮಗೆ ಉಪಯೋಗ ಇಲ್ಲದಿದ್ದಾಗ ನೀವು ಮಾಡಿದ ಉಪಕಾರ ಉಂಟಲ್ವ, ಅದು ವೇಸ್ಟ್ ಅಂತ ಅರ್ಥ ನನಗೆ, ನನ್ನ ಅನಿಸಿಕೆ. ನಾನಂದರೆ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೀನಿ. ವಿಡಿಯೋ ಹಾಕಿದಾಗ ಅದರಲ್ಲಿ 60-70% skippable video, skippable ad, skip ಅಂತ ಆನೇ ಇತ್ತು. 20% ಅಷ್ಟೇ ನನಗೆ ಇದು ಅನ್ಸ್ಕಿಪ್ಪಬಲ್, not skippable ಅಂತ ಬಂದಿತ್ತು ಅಷ್ಟೇ.